ಜೈ ಸೀತಾರಾಮ್. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರಜ್ಞಾ ಸುವರ್ಣ. ಪ್ರಭು ಶ್ರೀರಾಮಚಂದ್ರ ಗರ್ಭಗುಡಿಯಲ್ಲಿ ನೆಲೆಯಾಗಿ ಬಿಟ್ಟಿದ್ದಾರೆ. ಕನ್ನಡಿಗ ಕೆತ್ತಿದ ರಾಮಲಲ್ಲನ ಮೂರ್ತಿ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿದೆ. ಇನ್ನೇನು ಪ್ರಭು ಶ್ರೀರಾಮ ಭಕ್ತರಿಗೆ ದರ್ಶನ ನೀಡುವುದೊಂದೇ ಬಾಕಿ ಅಂತಲೇ ಹೇಳಬಹುದು. ಗರ್ಭಗುಡಿಯಲ್ಲಿರುವ ಶ್ರೀರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯಾಗೋದೊಂದು ಬಾಕಿ ಇದೆ. ಈ ಅಮೃತ ಗಳಿಗೆಗೆ ಇಡೀ ದೇಶವೇ ಕ್ಷಣಗಳನ್ನು ಎಣಿಸುತ್ತಿದೆ ಅಂತಲೇ ಹೇಳಬಹುದು. ಹದಿನಾರನೇ ಶತಮಾನದಲ್ಲಿ ಆಕ್ರಮಣಗೊಂಡ ಈ ಪುಣ್ಯಭೂಮಿ ನಾಲ್ಕು ವರ್ಷಗಳ ಹಿಂದೆಯಷ್ಟೇ ಬಿಡುಗಡೆಯಾಯಿತು. ಈ ಜಾಗದಲ್ಲಿ ಶ್ರೀರಾಮನ ಅಲೆಯ ತಲೆ ಎತ್ತಿ ನಿಲ್ಲಬೇಕು ಅಂತ ಲಕ್ಷಾಂತರ ಜನರ ಬಲಿದಾನ, ಕೋಟ್ಯಾಂತರ ಭಾರತೀಯರ ಪ್ರಾರ್ಥನೆ ಇಂದು ಸಫಲವಾಗಿದೆ ಅಂತಲೇ ಹೇಳಬಹುದು. ಹೀಗಾಗಿ ರಾಮ ಮಂದಿರದ ನಿರ್ಮಾಣದಲ್ಲಿ ಕನ್ನಡಿಗರ ಕೊಡುಗೆ ತುಂಬಾನೇ ಇದೆ. ಮತ್ತೊಂದು ಕಡೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಮಾಡಲಿರುವ ಪ್ರಧಾನ ಶ್ರೀ ನರೇಂದ್ರ ಮೋದಿ ಕಠಿಣ ವ್ರತ ಕೈಗೊಂಡಿದ್ದಾರೆಂದು ಹೇಳಲಾಗುತ್ತಿದೆ. ಅನ್ನ ಆಹಾರವನ್ನು ಬಿಟ್ಟು ಕೇವಲ ಎಳನೀರು ಮಾತ್ರ ಸೇವಿಸುತ್ತಿದ್ದಾರೆ. ಮಲಗುವಾಗಲೂ ನೆಲದಲ್ಲಿ ಮಲಗುತ್ತಿದ್ದಾರೆ. ಅದು ಬರೋಬ್ಬರಿ ಹನ್ನೊಂದು ದಿನಗಳ ಶಾಸ್ತ್ರೋಕ್ತ ವ್ರತಾಚರಣೆ. ಈ ಮೋದಿ ಮಾಡುತ್ತಿರುವ ವ್ರತಾಚರಣೆಗೆ ಯಮ ನಿಯಮ ವ್ರತ ಎಂದು ಕರೆಯಲಾಗುತ್ತದೆ. ಈ ವ್ರತದ ಪ್ರಕಾರ ಖಾಲಿ ಎಳನೀರು ಮಾತ್ರ ಸೇವಿಸಬೇಕು ಹಾಗೂ ಮಲಗುವಾಗ ನೆಲದ ಮೇಲೆ ಮಲಗಬೇಕು. ಇದನ್ನು ನಮ್ಮ ಶ್ರೀ ನರೇಂದ್ರ ಮೋದಿ ಪಾಲಿಸುತ್ತಿದ್ದಾರೆ. ಜನವರಿ ಹನ್ನೆರಡರಿಂದ ವ್ರತವನ್ನು ಆರಂಭಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ವಿಚಾರ ಏನಂದ್ರೆ, ರಾಮಲಲ್ಲನ ಮೂರ್ತಿಯನ್ನು ಕೆತ್ತಿದವರು ಮೈಸೂರಿನ ಅರುಣ್ ಯೋಗಿ ರಾಜ್. ಇಲ್ಲಿ ಕೆತ್ತನೆಗೆ ಬಳಸಿದ ಕಲ್ಲು ಕೂಡ ನಮ್ಮ ಕರ್ನಾಟಕದಾಗಿದೆ. ಇದು ನಮಗೊಂದು ಹೆಮ್ಮೆಯ ವಿಷಯ ಅಂತಲೇ ಹೇಳಬಹುದು. ರಾಮ ಭಕ್ತರಿಗೆ ಇಸ್ರೇಲ್ ರಕ್ಷಣೆ, ಇಡೀ ದೇಶವೇ ಕಾದು ಕೂತಿದೆ. ಹೌದು, ಎಲ್ಲಿ ಎಲ್ಲ ಕಡೆಯಲ್ಲಿ ಸೆಕ್ಯೂರಿಟಿಗಳನ್ನು ಕೂಡ ಇಟ್ಟಿದ್ದಾರೆ. ಹಾಗೂ ಅಯೋಧ್ಯೆ ಮೂರು ಭಾಗ ನೆಲ, ಜಲ, ಗಾಳಿ ಕಡೆಯಿಂದಲೂ ಭದ್ರತೆಯನ್ನು ಇಟ್ಟಿದ್ದಾರೆ. ಎಲ್ಲ ಕಡೆಯಲ್ಲಿ ಸೆಕ್ಯೂರಿಟಿಗಳ ಒಂದು ತುಂಬಾ ಸೆಕ್ಯೂರಿಟಿಗಳಿದೆ ಅಂತ ಹೇಳ್ಬೋದು. ಅಕ್ರಮವಾಗಿ ಹಾರ್ತಿರೋ ಡ್ರೋನನ್ನು ನೋಡಿದರೆ ಅಲ್ಲಿಯ ಪೊಲೀಸವರು ಅದನ್ನು ಕಂಟ್ರೋಲಿಗೆ ತೆಗೊಳ್ತಾರೆ ಅಂತಲೇ ಹೇಳಬಹುದು. ಸುಮ್ಮನೆ ಯಾರು ಕೂಡ ಡ್ರೋನನ್ನು ಕೂಡ ಮೇಲೆ ಹಾರಿಸುವಂತಿಲ್ಲ ಅಂತಲೇ ಹೇಳಬಹುದು. ಹಾಗೂ ನಗರದಲ್ಲಿ ಹತ್ತು ಸಾವಿರ ಸಿ ಸಿ ಕ್ಯಾಮೆರಾಗಳನ್ನು ಅಳವ ಅಳವಡಿಸಲಾಗಿದೆ ಅಂತಲೇ ಹೇಳಬಹುದು.
ಶ್ರೀರಾಮನ ಮಂದಿರ ಮೂರು ಅಂತಸ್ತಿನ ಭವ್ಯವಾದ ಕಟ್ಟಡ, ಒಟ್ಟು ಮುನ್ನೂರ ತೊಂಬತ್ತೆರಡು ಕಲ್ಲುಗಳನ್ನು ಒಳಗೊಂಡಿದ್ದು ಸಂಪೂರ್ಣ ಭಾರತದ ತಂತ್ರಜ್ಞಾನದಿಂದ ಹಾಗೂ ಭಾರತೀಯರಿಂದಲೇ ತಯಾರಾಗ್ತಾ ಇದೆ. ರಾಮ ಮಂದಿರ ನಿರ್ಮಾಣ ಮಾಡೋಕೆ ಒಂದೇ ಒಂದು ಸಿಮೆಂಟ್ ಆಗಲಿ ಕಬ್ಬಿಣದ ಪೀಸ್ ಆಗಲಿ ಏನೂ ಬಳಸ್ತಾ ಇಲ್ಲ ಅಂತಲೇ ಹೇಳಬಹುದು. ಬರೀ ಒಂದೇ ಒಂದು ಇಂಟರ್ಲಾಕ್ ಮಾಡಿ ಈ ಒಂದು ದೇವಸ್ಥಾನ ಕಟ್ತಿದ್ದಾರೆ. ಹೇಗಿತ್ತು ಇವತ್ತಿನ ವಿಡಿಯೋ? ಹಾಗೂ ನಾನು ಇನ್ನೊಂದು ನಾನು ತುಂಬಾ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಮ್ಮ ಮ ನರೇಂದ್ರ ಮೋದಿಜಿಗೆ. ಯಾಕಂದರೆ ಇವರೆಲ್ಲ ಇಡ್ತಿಲ್ಲದಿದ್ದರೆ ನಮ್ಮದೊಂದು ಇದು ರಾಮ ಮಂದಿರ ಏನಿದೆ ಅದು ಇಷ್ಟರ ಮಟ್ಟಿಗೆ ಬರ್ತಿರ್ಲಿಲ್ಲ ಅಂತ ಹೇಳಬಹುದು. ತುಂಬಾ ಖುಷಿಯಾಗ್ತಿದೆ ನಮಗೆ. ಇದೊಂದು ನಮಗೆ ಫಸ್ಟ್ ಟೈಮ್ ನಮಗೊಂದು ಸ್ವತಂತ್ರ ಸಿಕ್ಕಿದ ಅಷ್ಟೇ ನಮಗೆ ಈ ಒಂದು ರಾಮ ಮಂದಿರ ಏನು ನಿರ್ಮಾಣ ಆಗ್ತಿದೆ ಅದು ನಮಗೆ ಅಷ್ಟೊಂದು ಖುಷಿ ಆಗ್ತಿದೆ. ನಾವೊಂದು ಲಕ್ಕಿಯೆಸ್ಟ್ ಪರ್ಸನ್ ಅಂತ ಹೇಳಬಹುದು. ಇದಕ್ಕೆಲ್ಲ ಕಾರಣಕರ್ತರು ಮೋದಿ ಹಾಗೂ ಯೋಗಿಯವರು ಅಂತಲೇ ಹೇಳಬಹುದು. ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೇವೆ ಮೋದಿ ಮತ್ತು ಯೋಗಿಗೆ ಅಂತ ಹೇಳಬಹುದು. Thank you so much for watching.